ದರ್ಶನ್ ಗ್ಯಾಂಗ್ನ ನಾಲ್ವರನ್ನ ಬೇರ್ಪಡಿಸಿದೆ ಕೋರ್ಟ್. ಡಿ ಗ್ಯಾಂಗ್ನ ನಾಲ್ವರು ಆರೋಪಿಗಳು ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಎ ಎಂಟು ರವಿಶಂಕರ್, ಹದಿನೈದನೇ ಆರೋಪಿ ಕಾರ್ತಿಕ್, ಹದಿನಾರನೇ ಆರೋಪಿ ಕೇಶವ್ ಮತ್ತು ಹದಿನೇಳನೇ ಆರೋಪಿ ನಿಖಿಲ್, ಈ ನಾಲ್ವರನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಅದಕ್ಕೆ ಕಾರಣ, ಒಂದೇ ಪ್ರಕರಣದಲ್ಲಿ ಬಂಧಿತ ಅಥವಾ ಬಂಧನಕ್ಕೊಳಗಾಗಿರುವಂಥ ಆರೋಪಿಗಳು ಒಂದೇ ಕಡೆ ಇದ್ದರೆ ನಿನ್ನಿಂದಲೇ ಹೀಗಾಯಿತು, ನಿನ್ನಿಂದಲೇ ಹೀಗಾಯಿತು ಅಂತ ಹೇಳಿ ಕಿತ್ತಾಡಿಕೊಳ್ಳುವಂಥ, ಪರಸ್ಪರ ಹಲ್ಲೆ ಮಾಡಿಕೊಳ್ಳುವಂಥ ಸಂದರ್ಭ ಇರುತ್ತೆ. ಸೊ ಹೀಗಾಗಿ ಅವರನ್ನು ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಲಾಗಿದೆ. ಜೊತೆಗೆ ದರ್ಶನ್ ವಿರುದ್ಧ ಹೇಳಿಕೆ ಕೊಟ್ಟಿದ್ರು ಆ ನಾಲ್ವರು ಆರೋಪಿಗಳು, ಒಂದೇ ಕಡೆ ಇದ್ದರೆ ಹಲ್ಲೆಯಾಗುವ ಸಾಧ್ಯತೆ ಇರುತ್ತೆ, ಹೀಗಾಗಿ ಅವರನ್ನು ಶಿಫ್ಟ್ ಮಾಡಲಾಗಿದೆ. ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟಿಂದ ನಾಲ್ವರನ್ನ ಶಿಫ್ಟ್ ಮಾಡಿ ಆದೇಶ ಹೊರಡಿಸಲಾಗಿದೆ. ನೋಡ್ತಾ ಇದ್ದೀವಿ, ಎ ಏಟ್ ರವಿಶಂಕರ್, ಚಿತ್ರದುರ್ಗದ ಕಾರು ಚಾಲಕ ಈತ, ಈತನನ್ನ ಶಿಫ್ಟ್ ಮಾಡಲಾಗುತ್ತೆ. ಹದಿನೈದನೇ ಆರೋಪಿ ಕಾರ್ತಿಕ್, ಪಟ್ಟಣಗೆರೆಯ ಶೆಡ್ನಲ್ಲಿ ಮಾ ಕೆಲಸ ಮಾಡುವಂಥ ಕೆಲಸಗಾರ. ಇನ್ನು ಹದಿನಾರನೇ ಆರೋಪಿ ಕೇಶವ್, ದರ್ಶನ್ಗಾಗಿ ಜೈಲಲ್ಲಿ ಹೋಗಲು ಸಿದ್ಧವಿದ್ದವ, ಅಪ್ರೂವರ್ ಆಗಿದ್ದವ, ಅಂದರೆ ನಾನೇ ಆರೋಪಿ ಅಂತ ಹೇಳಿ. ಇನ್ನು ನಿಖಿಲ್ ನಾಯಕ್ ಮೋರಿಗೆ ಶವವನ್ನು ಬಿಸಾಡಿದವ. ಇಷ್ಟು ಜನರನ್ನು ಕೂಡ ಇದೀಗ ಶಿಫ್ಟ್ ಮಾಡಲಾಗ್ತಾ ಇದೆ. ಏನೋ ಜೋಶ್ನಲ್ಲಿ ಬಾಸ್ನ ಮೆಚ್ಚಿಸಬೇಕು ಅಂತ ಹೇಳಿ ಮಾಡಬಾರದ ಕೆಲಸವನ್ನ ಈ ಆರೋಪಿಗಳು ಮಾಡಿದ್ರು. ಕೊಲೆಯ ಆರೋಪದಲ್ಲಿ ಬಹಳ ದೊಡ್ಡ ಗುರುತರವಾದ ಆರೋಪ ಈ ವ್ಯಕ್ತಿಗಳ ಮೇಲೆ ಇದೆ. ಹೀಗಿರುವಾಗ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ನೇರವಾಗಿ ಅದನ್ನು ಒಪ್ಕೊಂಡಿದ್ದಾರೆ. ಹೌದು, ದರ್ಶನ್ ಅವರಿದ್ರು, ದರ್ಶನ್ ಅವರು ನಮ್ಗೆ ಮಾಡಕ್ಕೆ ಹೇಳಿದ್ರು, ದರ್ಶನ್ ಅವರ ಅಣತಿಯಂತೆ ಸೂಚನೆಯಂತೆ ನಾವು ಈ ಕೆಲಸವನ್ನು ಮಾಡಿದ್ದೇವೆ. ವಿಚಾರಣೆಯಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿದ್ದಂಥ ವೇಳೆಯಲ್ಲಿ ಅವರು ದರ್ಶನ್ ವಿರುದ್ಧವೇ ಕೆಲವಷ್ಟು ಸಾಕ್ಷಿಗಳನ್ನು ಹೇಳಿದ್ದಾರೆ. ಒಂದು ವೇಳೆ ಇವರೆಲ್ಲರನ್ನೂ ಕೂಡ ಒಟ್ಟಾಗಿ ಜೈಲಿನಲ್ಲಿ ಉಳಿಸಿಕೊಂಡಿದ್ದೇ ಆದರೆ ಇವರ ಮೇಲೆ ಹಲ್ಲೆ ನಡೆಯುವಂಥ ಸಾಧ್ಯತೆಯೇ ಹೆಚ್ಚು. ಜೊತೆಗೆ ಇವರು ಪರಸ್ಪರ ಕಿತ್ತಾಡಿಕೊಳ್ಳುವಂಥ ಸಂಭವ ಇರುತ್ತೆ. ಜೈಲಿನಲ್ಲೆಲ್ಲ ಅದಕ್ಕೆ ಅವಕಾಶ ಇದೆಯಾ ಇಲ್ವಾ ಅನ್ನೋದಕ್ಕಿಂತ ಅಂಥ ಸನ್ನಿವೇಶವೇ ಕ್ರಿಯೇಟ್ ಆಗಬಾರ್ದು ಅಂತ ಬೇರೆಡೆ ಅವರನ್ನು ಶಿಫ್ಟ್ ಮಾಡಲಾಗಿದೆ. ತುಮಕೂರು ಜೈಲಿನ ಒಳಗೆ ತುಮಕೂರು ಜೈಲಿನ ಒಳಗೆ ಅವರನ್ನು ಶಿಫ್ಟ್ ಮಾಡಲಾಗಿದೆ. ತುಮಕೂರು ಜೈಲಲ್ಲಿ ಈ ನಾಲ್ವರು ಇರ್ತಾರೆ, ಇನ್ನುಳಿದಂಥ ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿರ್ತಾರೆ.